ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾನ್ಯ ಸಣ್ಣ ನೀರಾವರಿ ಸಚಿವರಾದಂಥ ಹಾಗೂ ಕೊಡಗು ಉಸ್ತುವಾರಿಯಾದಂಥ ಎನ್ ಎಸ್ ಬೋಸರಾಜ್ ಅವರು ಸಿರವಾರ ಪಟ್ಟಣಕ್ಕೆ ಕಾಮಗಾರಿ ಉಸ್ತುವಾರಿಗೆ ವೀಕ್ಷಣೆಗೆ ಅಂತ ಬಂದಿದ್ದರು. ಬಂದಿರತಕ್ಕಂಥ ಸಮಯದಲ್ಲಿ ನಮ್ಮ ಕರ್ನಾಟಕ ರೈತ ಸಂಘದ ಮುಖಂಡರು ರೋಡ್ ಅಗಲೀಕರಣ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ವಿಷಯ ಮನವಿ ಪತ್ರ ಕೊಡಲಿಕ್ಕೆ ಹೋದಾಗ ಅನುಚಿತವಾಗಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದಿದ್ದು ಬೈದಿದ್ದನ್ನು ನಮ್ಮ ಕರ್ನಾಟಕ ರೈತ ಸಂಘದಿಂದ ಖಂಡಿಸ್ತೀವಿ. ಇದು ತೀವ್ರ ವಿರೋಧಪಡಿಸಿ ಪಡಿಸ್ತೀವಿ ಕೂಡ. ಯಾಕಂದರೆ ಸಚಿವರಿಗೆ ಈಗಾಗಲೇ ಎಪ್ಪತ್ತೆಂಬತ್ತು ವರ್ಷ ಬಂದಿದೆ, ಅರುಮರುವು ಆಗಿದೆ ಅಂತ ಅಂತೇಳಿ ನಾನು ತಿಳ್ಕೊತೀನಿ. ಅರುಮರು ಬಂದಿದೆ ಅಂತ ಅನಿಸ್ತದೆ, ಗೊತ್ತಾಯ್ತಲ್ಲ. ಅವರು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ನಾವು ಕಂಡಾಗೆ ಇದುವರೆಗೂ ಅವ್ರ ಮನಸ್ಥಿತಿ ಮುಸುಗು ಒಳಗೆ ಒಳಗಡೆ ಇರ್ತಾ ಇತ್ತು. ಅವ್ರ ಮನಸ್ಥಿತಿ ಹೆಂಗಿರ್ತೈತಂದ್ರೆ ಒಳಗಡೆ ಮನಸ್ಥಿತಿ ಇರ್ತಿತ್ತು. ಅವರೆಲ್ಲ ಅಧಿಕಾರಿಗಳೆಲ್ಲ ಇವ್ರನ್ನ ನೋಡಿದ್ರೆ ಭಯ ಬೀಳ್ತಿದ್ರು. ಅವ್ರ ಜೊತೆಗೆ ಇರೋರು ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ಹೆದರ್ತಾ ಇದ್ರು. ಬೂಟು ಚಪ್ಪಲಿಗಳನ್ನು ಎತ್ತಿದ್ದನ್ನ ಕಂಡಿದ್ದೀವಿ, ಕೇಳಿದ್ವಿ ಕೂಡ ಅಧಿಕಾರಿಗಳಿಂದ. ಅಂಥ ವರ್ತನೆ ಇವ್ರದ್ದಾಗಿತ್ತು. ಅದೇ ರೀತಿ ನಮ್ಮ ಸಂಘಟನೆ ಮುಖಂಡರ ಮೇಲೆ ಕೂಡ ಸಿರವಾರದಲ್ಲಿ ವರ್ತಿಸಿದಾರ. ಆ ಅನುಚಿತ ವರ್ತನೆಗೆ ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಸಾರ್ವಜನಿಕವಾಗಿ ನೀವು ಕಾಯ ವಾಚ ಮನಸ ಮನಸ ಇಂದ ವಿಧಾನಸೌಧ ಮೆಟ್ ವಿಧಾನಸೌಧ ಮುಂದೆ ನೀವು ಸಂವಿಧಾನ ಬಹಿರ ಸಂವಿಧಾನ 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 ಇದರಿಂದ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀರಿ. ಆತ್ಮಸಾಕ್ಷಿಗ ನಿಮ್ಮ ಮನಸ್ಸು ಮನ ದೇವರು ಮನೆ ದೇವರ ಸಾಕ್ಷಿಗ ನಾವು ಸಾರ್ವಜನಿಕವಾಗಿ ಯಾವುದೇ ದರ್ಬಾರ್ ಆಗಲಿ, ಯಾವುದೇ ಅಹಿತಕರ ಘಟನೆಗಳಾಗಲಿ, ಯಾವುದೇ ಇದಾಗಲಿ ಅಂತಂದೇಸಿ ಯಾವುದೇ ರೀತಿಯಿಂದ ನಾವು ನಿಷ್ಠೆಯಿಂದ ಇರ್ತೀವಿ ಅಂತಂದೇಸಿ ನೀವೇನು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀರಿ. ಆ ಸಚಿವ ಕಾಯ್ದೆಗೆ ನೀವು ಉಲ್ಲಂಘನೆ ಮಾಡ್ತೀರಿ. ನೀವು ಅದನ್ನ ನೀವು ಇವತ್ತು ವಿರೋಧಿಸಿದ್ದೀರಿ. ನಾವು ಹೇಳೋದಿಷ್ಟೇ, ಏನ್ ನೀವು ವರ್ತನೆ ಮಾಡಿದಿರಿ ನಮ್ಮ ಸಂಘಟನೆ ಮೇಲೆ, ಅಗಲೀಕರಣ ವಿಷಯದಲ್ಲಿ ಮಧ್ಯೆ ರೋಡು ಮಧ್ಯದಿಂದ ಎಡ ಮತ್ತು ಬಲದಿಂದ ಮಿನಿಮಮ್ ಎಪ್ಪತ್ತು ಫೀಟ್ ಅಂತ ಇರಬೇಕು, ಎಪ್ಪತ್ತು ಫೀಟು ಇರಬೇಕು. ಆದರೆ ನೋಟಿಫಿಕೇಶನ್ ಸಿರವಾರ ಪಟ್ಟಣ ಮಂಡಳ ಪಟ್ಟಣ ಪುರಸಭೆ ಇಲಾಖೆಯವರೇ ನೋಟಿಫಿಕೇಶನ್ ಮಾಡಿದ್ದಾರೆ ಐವತ್ತು ಫೀಟ್ ಅಂತೇಳಿ. ಐವತ್ತು ಫೀಟ್ ಸೆಂಟ್ ಸೆಂಟ್ರಲ್ನಿಂದ ಐವತ್ತು ಫೀಟಿಗೆ ಅಂತೇಳಿ ಪುರಸಭೆಯವರೇ ಮಾಡಿದ್ದಾರೆ. ಆದರೆ ನೀವು ಅಲ್ಲಿರ್ತಕ್ಕಂಥ ಮಳಿಗೆಯವರು ಮತ್ತು ವರ್ತಕರು ಮತ್ತು ಬಿಲ್ಡಿಂಗ್ ಇರ್ತಕ್ಕಂಥವ್ರ ಜೊತೆ ಮೀಟಿಂಗ್ ಮಾಡಿ ಕನಿಷ್ಠ ಐವತ್ತಲ್ಲದೆ ಮೂವತ್ತು ಮೂವತ್ತೈದು ಕೂಡ ಮಾಡದೆ ಮೂವತ್ತು ಮೂವತ್ತೈದು ಫೀಟಿಗೆ ಇವತ್ತು ಕಾಮಗಾರಿ ನಡೆಸ್ತಾ ಇದ್ದೀರ ಅಂದಾಗ ನಿಜವಾದ ವಸೂಲಿಗಾರ, ನಿಜವಾದ ರೋ ನಿಜವಾದ ರೋಲ್ ಕಾಲರ್ ಯಾರಂತೇಳಿ ಇವತ್ತು ಆತ್ಮಸಾಕ್ಷಿಗೆ ಸಾರ್ವಜನಿಕರಿಗೆ ತಿಳಿತಾ ಇದೆ. ನಿಮ್ಮ ಅನುಚಿತ ವರ್ತನೆಗೆ ನಿಜವಾಗಿ ಅಂದ್ರೆ ನೋಡಿದವರು ಕೂಡ ಅಸಹ್ಯ ಪಡ್ತಾ ಇದ್ದಾರೆ. ಈ ಈ ವರ್ತನೆ ಖಂಡಿತ ಸೂಕ್ತವಾದದ್ದಲ್ಲ ಅಂತ ಹೇಳ್ಕೇಸಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ಈಗ ನಡೀತಾ ಇರ್ತಕ್ಕಂಥ ಕಾಮಗಾರಿ ಬರೀ ಮೂವತ್ತೈದು ಫೀಟು ನಡೀತಾ ಇದೆ. ಕೂಡಲೇ ಆ ಕಾಮಗಾರಿನ ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು. ಏನು ನೋಟಿಫಿಕೇಶನ್ ಆಗಿದೆ ಐವತ್ತು ಫೀಟಿಗೆ, ಆ ಐವತ್ತು ಫೀಟಿಗೆ ಕಾಮಗಾರಿ ನಡಿಬೇಕು. ಮತ್ತು ನೀವು ನಡೆಸ್ತಕ್ಕಂಥ, ನೀವು ನಮ್ಮ ಸಂಘಟನೆಗೆ ಮಾಡಿರ್ತಕ್ಕಂಥ ಅವಮಾನ ಮತ್ತು ಅನುಚಿತ ವರ್ತನೆಗೆ ಕ್ಷಮೆ ಯಾಚಿಸಬೇಕು ಬಹಿರಂಗವಾಗಿ. ಕ್ಷಮಾ ಯಾಚನೆ ಮಾಡದೇ ಇದ್ದಲ್ಲಿ ಮತ್ತು ಕಾಮಗಾರಿ ನಿಲ್ಲಿಸದೇ ಇದ್ದಲ್ಲಿ ನಾವು ಮುಂದಿನ ದಿನದಲ್ಲಿ ಹೋರಾಟ, ಉಗ್ರವಾದ ಹೋರಾಟಕ್ಕೆ ಹಮ್ಮಿಕೊಳ್ತೀವಿ. ಯಾವ ರೀತಿ ಅಂತಕ್ಕಂಥದ್ದು ನಾವು ನಮ್ಮ ಸಂಘಟನೆ ನಿರ್ಣಯ ಮಾಡ್ತದೆ. ಅದಲ್ಲದೆ ಮಾನ್ವಿ ಕೂಡ ಅದೇ ರೀತಿ ಅದೇ ಮನಸ್ಥಿತಿ ಅದೇ ಅದೇ ಪರಿಸ್ಥಿತಿ ಬಂದಿದೆ. ಇವತ್ತೇನು ಮಾನ್ಯ ಮಾನ್ವಿಯಲ್ಲಿ ಕೂಡ ಕಾಮಗಾರಿ ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ. ಇಲ್ಲಿ ಕೂಡ ರೋಡಲ್ಲಿ ಮಧ್ಯದಿಂದ ಎಪ್ಪತ್ತು ಫೀಟಿಗೆ ಬರಬೇಕಾಗಿತ್ತನ್ನ ಕನಿಷ್ಠ ಇಪ್ಪತ್ತೈದು ಇಪ್ಪತ್ತಾರು ಫೀಟಿಗೆ ಕೂಡ ಬರ್ತಾ ಇಲ್ಲ. ಏನು ಹಳೆ ಡ್ರೈನೇಜ್ಗಳು ಇದಾವಲ್ಲ, ಡೈವೈಡರ್ ಡಿವೈಡರ್ಲಿಂದ ಹಳೆ ಡ್ರೈನೇಜ್ ಇದಾವಲ್ಲ, ಹಳೆ ಡ್ರೈನೇಜಿಗೂ ನೀವು ಅದನ್ನ ಹಳೆ ಡ್ರೈನೇಜ್ ಕೂಡ ಕೆಡಿಸ್ತಾ ಇಲ್ಲ, ಹೊಸ ಡ್ರೈನೇಜ್ ಮಾಡ್ತಾ ಇಲ್ಲ. ಹಳೆ ಡ್ರೈನೇಜ್ ಇನ್ನು ಈ ಕಡೆನೇ ನೀವು ಈ ಕಾಮಗಾರಿ ಚಾಲು ಮಾಡಿದ್ದೀರ ಅಂತ ಅನಿಸ್ತಾ ಇದೆ. ಅಂದರೆ ಹಳೆ ಡ್ರೈನೇಜ್ ಇಪ್ಪತ್ತೈದು ಫೀಟ್ ಇದೆ, ನೀವು ಇಪ್ಪತ್ತ್ಮೂರು ಇಪ್ಪತ್ತೆರಡು ಫೀಟಿಗೆ ನೀವು ಕಾಮಗಾರಿ ನಡೆಸ್ತಾ ಇದ್ದೀರಿ. ಅದಕ್ಕೆ ಇಲ್ಲಿ ಕೂಡ ನೀವು ಭ್ರಷ್ಟಾಚಾರ ತೊಡಗಿದ್ದೀರಿ ಆ ಕಾಮಗಾರಿಯಲ್ಲಿ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ದರಿಂದ ಮುಂದಿನ ದಿನದಲ್ಲಿ ಈ ಮಾನ್ವಿ ಮತ್ತು ಸಿರವಾರ ಎರಡು ಕೂಡಿ ಕೂಡ ಏನು ನೋಟಿಫಿಕೇಶನ್ ಆಗಿದೆ, ಎಷ್ಟು ನೋಟಿಫಿಕೇಶನ್ ಕನಿಷ್ಠ ಐವತ್ತು ಫೀಟು ಅಥವಾ ಮೂ ನಲವತ್ತೈದು ಐವತ್ತು ಫೀಟಿಗೆ ಕಾಮಗಾರಿ ನಡಿಬೇಕು. ಆ ನಡೀತಕ್ಕಂಥ ಕಾಮಗಾರಿ ನಡೆಯುವವರೆಗೂ ಕೂಡ ನಾವು ಈ ಹೋರಾಟನ ಮುಂದುವರಿಸ್ತೀವಿ, ಹೋರಾಟನ ಬಿಡೋದಿಲ್ಲ, ಹಮ್ಮಿಕೊಳ್ಳಲು ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ. ಹೆಸರು ಅಶೋಕ್ ನೀಲ್ಗಲ್, ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರ ಆಗಿ ಮೊನ್ನೆ ಸಿರವಾರ ಪಟ್ಟಣದಲ್ಲಿ ನಮ್ಮ ಕರ್ನಾಟಕ ರೈತ ಸಂಘದವರ ಮೇಲೆ ಏನು ಅವಶಬ್ದ ಮತ್ತು ಅನುಚಿತ ವರ್ತನೆ ಮಾಡಿದಿರತಕ್ಕಂಥ ಶಾಸಕರಾದಂಥ ಶಾಸಕರು ಮತ್ತು ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಅವರಿಗೂ ಮಾಡಿದ ವರ್ತನೆ ಖಂಡಿಸಿ ಇವತ್ತು ಏನು ಕಾಮಗಾರಿ ವೀಕ್ಷಣೆಗೆ ಬಂದಿದ್ದರು, ಆ ಕಾಮಗಾರಿ ನಡೀತಕ್ಕಂಥ ಕಾಮಗಾರಿಯಲ್ಲಿ ಸುಮಾರು ಸೆಂಟ್ರಲ್ಲಿಂದ ಎಪ್ಪತ್ತು ಫೀಟು ಮಾಡಬೇಕಂತ ಅನ್ಕೇಸಿ ಆದೇಶ ಇದ್ದರೂ ಕೂಡ ಐವತ್ತು ಫೀಟು ಅದು ನೋಟಿಫಿಕೇಷನ್ ಆಗಿದೆ. ಐವತ್ತು ಫೀಟ್ ಆದರೂ ಆಗಿದ್ದರೂ ಕೂಡ ಇವರು ಮತ್ತು ವರ್ತಕರಿಂದ ಮತ್ತು ಅಲ್ಲಿರ್ತಕ್ಕಂಥ ಮಳಿಗೆ ಅವರಿಂದ ಇವರು ಮಾತಾಡಿ ಮೀಟಿಂಗ್ ಮೀಟಿಂಗ್ ಮಾಡ್ಕೇಸಿ ಐವತ್ತು ಫೀಟ್ ಅಲ್ಲದೆ ಕೇವಲ ಮೂವತ್ತು ಫೀಟಿಗೆ ಇವತ್ತು ಕಾಮಗಾರಿ ನಡೆಸ್ತಾ ಇದ್ದಾರೆ. ಕಾಮಗಾರಿ ನಡೆಸ್ತಿರ್ತಕ್ಕಂಥ ನಾವು ನಮ್ಮ ಸಂಘದಿಂದ ಸುಮಾರು ಮೂರು ತಿಂಗಳಿಂದ ಹೋರಾಟನ ಹಮ್ಮಿಕೊಂಡಿದೆ. ಏನು ಐವತ್ತು ಫೀಟ್ ಇದೆ ನೋಟಿಫಿಕೇಷನ್ ಪ್ರಕಾರ ಕಾಮಗಾರಿ ಮಾಡಬೇಕಂತೇಳಿ ನಾವು ಮೂರು ತಿಂಗಳಿಂದ ನಮ್ಮ ಸಂಘಟನೆ ಹೋರಾಟಕ್ಕೆ ಹಮ್ಮಿಕೊಂಡಿತ್ತು. ಮನವಿ ಪತ್ರ ಕೊಟ್ಟಿದೆ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದೆ. ಅದೇ ಪ್ರಕಾರ ಮೊನ್ನೆ ಪಟ್ಟಣಕ್ಕೆ ಬಂದಿರತಕ್ಕಂಥ ಶಾಸಕರ ಶ ಪಟ್ಟಣಕ್ಕೆ ಬಂದಿರತಕ್ಕಂಥ ಬೋಸರಾಜ್ ಅವ್ರಿಗೆ ಕೇಳಿದಂಥ ಪ ಪಕ್ಷದಲ್ಲಿ ಅವರು ಏ ನೀವು ಅನುಚಿತವಾಗಿ ಮಾತಾಡಿದ್ದಾರೆ, ನೀವು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅನ್ಕೇಸಿ ಹೇಳಿದ್ರಿಂದ ನಾವು ಖಂಡಿಸಿ, ನಾವು ಅಲ್ಲ ನೀವು ಅರಿವು ಮರುವಾಗಿದೆ ನಿಮಗೆ, ಅದರಿಂದ ನೀವು ಅನುಚಿತವಾಗಿ ನೀವು ವರ್ತಿಸಿದಿರಿ, ನೀವು ಅವಾಚ್ಯ ಶಬ್ದದಿಂದ ನೀವು ಬೈದಿದ್ದೀರಿ, ನಿಮಗೆ ಏನಿದೆಯಲ್ಲ ನಿಮಗೆ ನಿಮ್ಮನ್ನು ನಿಮ್ಮ ವರ್ತನೆ ನೋಡಿ ನಮ್ಮ ಸಂಘಟನೆಗರಲ್ಲ ಸಾರ್ವಜನಿಕರು ಎಲ್ಲ ಪ್ರತಿಯೊಬ್ಬರು ಕೂಡ ಅಸಹ್ಯ ಪಡ್ಕೊಂತಿದ್ದಾರೆ. ಎಂಥ ಸಚಿವರಪ್ಪ ಇವರು, ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಒಂದು ಆ ಅನಿಸಿಕೆ ಅಂತ ಅಂತ ಇದ್ದಾರೆ. ಆದ್ದರಿಂದ ನೀವು ನಿಮ್ಮ ವರ್ತನೆಯನ್ನು ಸರಿಪಡಿಸ್ಕೋಬೇಕು ಹೊರತು ಇನ್ನು ಮುಂದೆ ನೀವು ಬಹಿರಂಗವಾಗಿ ಕ್ಷಮೆ ಕೇಳದೇ ಇದ್ದಲ್ಲಿ ನಮ್ಮ ಸಂಘಟನೆಯಿಂದ ಹೋರಾಟ ಹೋರಾಟ ಹಮ್ಮಿಕೊಳ್ತೀವಿ. ಸಂಪೂರ್ಣವಾಗಿ ನೀವು ಕ್ಷಮಾಪಣೆ ಕೇಳಬೇಕು. ಮತ್ತು ಅಲ್ಲಿವರೆಗೂ ಏನು ಬಾಲಾಜಿ ಕನ್ಸ್ಟ್ರಕ್ಷನ್ ಗುತ್ತೇದಾರ ಇದನ್ನಲ್ಲ, ಅವನಿಗೆ ಕೆಲಸ ಕಾಮಗಾರಿ ನಿಂದಿರಿಸ್ಬೇಕು. ಸಂಪೂರ್ಣ ಐವತ್ತು ಫೀಟ್ ಮಾಡೋದಾದರೆ ಮಾಡಬೇಕು, ಇಲ್ಲಂದಪ್ಪ ಅಂದರೆ ಸಂಪೂರ್ಣ ನಿಲ್ಲಬೇಕು. ನಿಲ್ಲ ನಿಲ್ಲ ನಿಲ್ಲದೇ ಇದ್ದಲ್ಲಿ ನಾವು ಹೋರಾಟನ ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಅಂತ ಕರ್ನಾಟಕ ರೈತ ಸಂಘ ಸಿರವಾರ ಶಿರ್ವಾರ್ ಪಟ್ಟಣದಲ್ಲಿ ಈಗ ಎರಡು ತಿಂಗಳ ಮುಂದೆನೇ ಬಸವ ವೃತ್ತ ಇದೆ. ದೇವದೂರ್ ಕ್ರಾಸಿನಿಂದ ನಾಗರದಿನ ಕ್ರಾಸ್ವರೆಗೂ ರೋಡ್ ಅಗಲೀಕರಣ ಆಗ್ಬೇಕಂತ ಬೋಸರಾಜ್ ಅವರು ಉದ್ಘಾಟನೆ ಮಾಡಿ ಹೋದರು. ಆ ಉದ್ಘಾಟನೆ ಮಾಡಿ ಎರಡು ತಿಂಗಳಾದರೂ ಇದುವರೆಗೆ ಕೆಲಸ ನಡೆದಿಲ್ಲ. ಆದರೆ ಎರಡು ತಿಂಗಳ ಮುಂಚೆನೆ ನಾವು ಐವತ್ತು ಫೀಟಿಗೆ ಅವರೆಲ್ಲ ಮಾರ್ಕ್ ಹಾಕಿ ಹೋಗಿದ್ರು. ನಾವು ಕರ್ನಾಟಕ ರೈತ ಸಂಘದಿಂದ ಐವತ್ತು ಫೀಟಿಗೆ ಆಗ್ಬೇಕಂತ ನಾವು ತಹಸೀಲ್ದಾರಿಗೆ ಮತ್ತು ಪಟ್ಟಣ ಪಂಚಾಯತಿಗೆ ನಾವು ಮನವಿ ಪತ್ರ ಕೊಟ್ಟಿವಿ. ಮನವಿ ಪತ್ರ ಕೊಟ್ಟು ಮತ್ತೆ ಅಲೌನ್ಸನ್ನು ಮಾಡಿಸಿದ್ವಿ. ಆದರೂ ಐವತ್ತು ಫೀಟಿಗೆ ಜನರು ಸಹಕರಿಸಿ ಅಲ್ಲಿ ಏನಿರ್ತಕ್ಕಂಥದ್ದು ಬಿಲ್ಡಿಂಗ್ಗಳನ್ನು ತಾವು ಒಡ್ಕೊಂಡ್ರು. ಐವತ್ತು ಫೀಟಿಗೆ ಐದುನೂರು ಮೀಟ್ರಿಗೆ ಎರಡು ನೂರ ಎಂಬತ್ತೈದು ಅಂದರೆ ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಐನೂರು ಮೀಟ್ರಿಗೆ. ಅದು ಕೆಲಸ ಮಾಡಬೇಕಾಗಿತ್ತು. ಆದರೆ ಮೊನ್ನೆ ಕೆಲಸ ಆಗಿದೆ ಅಂತ ಬೋಸರಾಜ್ ಅವರು ವೀಕ್ಷಣೆ ಮಾಡ್ಬೇಕಂತ ಬಂದಿದ್ದರು. ಈಗ ಎರಡು ಮೂರು ದಿವಸದಿಂದನೇ ಬಂದಾಗ ನಾವು ಕರ್ನಾಟಕ ರೈತ ಸಂಘ ಸಂಘದಿಂದ ಒಂದಿಬ್ಬರು ನಾವು ಅವ್ರನ್ನ ಭೇಟಿಯಾಗಕ್ಕೆ ಹೋದಿವಿ. ಸರ್, ನೀವು ಹೇಳಿದಂಗೆ ಕೆಲಸ ಆಗ್ತಾ ಇಲ್ಲ ಇಲ್ಲಿ, ಆದರೆ ಅವರು ಹೇಳೋದೊಂದು ಮಾಡೋದೊಂದು. ನೀವು ಹೇಳಿದ್ದು ಐವತ್ತು ಫೀಟಿಗೆ ಹಾಕಿರೋ ಮಾರ್ಕು, ಅಲ್ಲಿ ಐವತ್ತು ಹೋಗಿ ಮತ್ತೆ ನಲ್ವತ್ತಾಗಿದೆ, ನಲ್ವತ್ತು ಹೋಗಿ ಮತ್ತೆ ಮೂವತ್ತು ಆಕೈತದಂತ ನಾವು ವಾದ ಮಾಡಕ್ಕೆ ಹೋದ್ವಿ. ಅದನ್ನ ಕೇಳಕ್ಕೆ ನೀನು ಯಾರು, ನೀವೇನು ಸಂಬಂಧ, ನೀವ್ಯಾಕೆ ಬಂದ್ರಿ, ಮಾಡಂಗೆ ಮಾಡ್ತಾರೆ ಅವರು, ಅವ್ರು ಮಾಡ್ತಾರೆ, ಗೊತ್ತಿದ್ದವ್ರು ಮಾಡ್ತಾರೆ, ನೀವ್ಯಾರು ಕೇಳಕ್ಕ? ನಾವು ಹೋರಾಟಗಾರರು, ಹೋರಾಟಗಾರರು ನೀವೆಲ್ಲ ದುಡ್ಡಿನವರು, ರೊಕ್ಕದ ಸಲುವಾಗಿ ಬಂದಿರಿ ನೀವು, ಕರ ವಸೂಲಿ ಮಾಡೋರು, ವಸೂಲಿ ಮಾಡಕ್ಕೆ ಬಂದಿರಿ ನೀವು ರೊಕ್ಕ. ಇಲ್ರಿ, ನಾವು ಯಾಕೆ ಮಾಡಕ್ಕೆ ಬಂದ್ರೆ ರೊಕ್ಕ ಬೇಕಾ ನಾವು ಕೇಳಂಗಿತ್ರ ನಾವು ಯಾಕೆ ನಿಮ್ಮಲ್ಲಿ ಬರ್ತಿದ್ವಿ? ನಮಗೆ ಕೆಲಸ ಆಗಬೇಕು. ಐವತ್ತು ಫೀಟಿಗೆ ಮಾರ್ಕ್ ಹಾಕಿರಲ್ಲ, ಐವತ್ತು ಫೀಟಿಗೆ ಕೆಲಸ ಆಗಬೇಕು. ಯಾಕಂದ್ರೆ ಇದು ಜನದಟ್ಟಣೆಯಲ್ಲಿರ್ತಕ್ಕಂಥ ರೋಡ್, ಇದು ಐವತ್ತು ಫೀಟು ಮಾಡಲೇಬೇಕು. ಇಲ್ಲ ನಲ್ವತ್ತು ಫೀಟಿಗೆ ಕಂಬ ಹಾಕಿರಲ್ಲ, ನಲ್ವತ್ತು ನಲ್ವತ್ತಾದರೂ ಎಂಬತ್ತು ಫೀಟ್ ಆದರೂ ಮಾಡ್ಬೇಕಂತ ಹೇಳಿದ್ವಿ. ಆದರೆ ಅದನ್ನ ಕೇಳಬೇಕಾದ್ರೆ ನೀವು ಅಗಲೀಕರಣ ಮಾಡ್ಬೇಕಂದ್ರೆ ನೀನು ಮನೇಲಿಂದ ದುಡ್ಡು ತಾಂಬಪ್ಪ. ಬೋಸರಾಜ್ ಅವರು, ಎನ್ ಎಸ್ ಬೋಸರಾಜ್ ಅವರು ನಮ್ಗೆ ಹೇಳಿದ ಮಾತು, ನೀವು ಮನೇಲಿಂದ ದುಡ್ಡು ತಾಂಬ, ದುಡ್ಡು ತಗೊಂಬಂದು ಮಾಡು. ನಾವು ಮಾಡೋದು ಇಷ್ಟೇ, ಮೂವತ್ತು ಫೀಟೇ ಮಾಡ್ತೀವಿ ನಾವು. ಎಷ್ಟು ಫೀಟ್ ಆದ ಮೂವತ್ತು ಫೀಟ್ ಇದು ನಮಗೆ ಐತೆ ಅಷ್ಟೇ ಮಾಡ್ತೀವಿ. ಅದನ್ನೆಲ್ಲ ನೀವು ಕೇಳಬಾರ್ದು. ನೀವೆಲ್ಲ ಕರ ವಸ ವಸೂಲು ಮಾಡೋರು, ನೀವು ದುಡ್ಡು ಸಲುವಾಗಿ ಬಂದಿರಿ ಅಂತ ನಮಗೆ ಭಾಳ ಅವಮಾನ ಮಾಡಿದರು. ಆ ಒಂದು ಕಾರಣದಿಂದ ನಾವು ಆ ಟೈಮ್ನಲ್ಲಿ ನಾವು ಭಾಳ ಜನ ಇರ್ಲಾರ ಸಲುವಾಗಿ ನಾವು ಮುಂದೆ ಹೋರಾಟ ಮಾಡಿದ್ರಾಯ್ತಂತ ನಾವು ಸುಮ್ಮನೆ ಆದೀವಿ ಸರ್, ಅಷ್ಟೇ.
ಅಲ್ಲ ರೀ ಸರ್, ಈ ರೀತಿ ಇದಾಗ್ತದಲ್ಲ, ಮುಂದೆ ಹೆಂಗೆ ಸರ್ ನಿಮ್ಮ ನಡೆ?
ನಡೆ ನಾವು ಮತ್ತೆ ಈ ಹೋರಾಟನ ಮುಂದುವರಿಸಬೇಕಾಗಿದೆ.
ಹ್ಮ್
ಅದ್ರ ಸಲುವಾಗಿ ನಾವು ಒಂದು
ಜಿಲ್ಲಾ ಕಮಿಟಿಗೆ ಹೇಳಿ
ಹ್ಮ್
ಜಿಲ್ಲಾ ಕಮಿಟಿಗೆ ಮತ್ತೆ ತಾಲೂಕು ಕಮಿಟಿಗೆ ಎಲ್ಲರಿಗೂ ತಿಳಿಸಿವಿ. ನಾವು ಮುಂದೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ, ನಾವು ನಿಲ್ಸೋದಿಲ್ಲ.
ಮೀಟಿಂಗ್ ಮಾಡಿ.
ಯಾಕಂದ್ರೆ ದುಡ್ಡು ನೋಡಿದ್ರೆ ಜಾಸ್ತಿ ಇದೆ, ಕೆಲಸ ನೋಡಿದ್ರೆ ಕಡಿಮೆ ಮಾಡ್ತಾ ಇದ್ದಾರೆ. ಆದ್ರೆ ದುಡ್ಡು ಯಾರಿಗೆ ಹೋಗ್ತದೆ ಇದು?
ಹ್ಮ್
ಆ ಒಂದು ಕಾರಣಕ್ಕಿಂತ ನಾವು ರೋಡ್ ಆಗೋವರೆಗೂ, ನಾವು ಐವತ್ತು ಫೀಟ್ ಆಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಸಿರವಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ತಮ್ಮಲ್ಲಿ ಕೇಳ್ತೀವಿ.
ಇದಕ್ಕೆಲ್ಲ ಕಾರಣ ಯಾರು ಸರ್?
ಇದಕ್ಕೆಲ್ಲ ಕಾರಣ ಎನ್ ಎಸ್ ಬೋಸರಾಜ್ ಅವರು.
ಹ್ಮ್.
ಅವರು ಸಚಿವರು. ಅವರು ಮಾಡಬೇಕಾದ ಕೆಲಸ ಏನಂದ್ರೆ ಐವತ್ತು ಫೀಟಿಗೆ ಮಾಡಬೇಕಾಯ್ತು. ಐವತ್ತು ಹೋಗಿ ಅಲ್ಲಿ ಇರ್ತಕ್ಕಂಥ ಮಳಿಗರು ಹೋಗಿ ಮತ್ತೆ ಅವ್ರನ್ನ ಕೇಳ್ಕೊಂಡು ಬಂದು ನಲವತ್ತಕ್ಕೆ ಮಾಡ್ಯಾರ. ಅವ್ರು ಏನು ದುಡ್ಡು ಕೊಟ್ಟಾರ ಅಂಬೋದು ಗೊತ್ತಿಲ್ಲ, ಏನು ಮಾಡ್ಯಾರ ಅಂಬೋದು ಗೊತ್ತಿಲ್ಲ. ನಲವತ್ತಕ್ಕೆ ಮಾಡಿದ್ರು. ನಲವತ್ತಕ್ಕೂ ಆಗಲಿ ರೋಡ್ ಅಂತ ಮಾಡಿದ್ರು. ನಲವತ್ತು ನಲ್ವತ್ತು ಎಂಬತ್ತನಾದ್ರೆ ಚೆನ್ನಾಗಿ ಆಗ್ತದಂತ. ಆ ಎಂಬತ್ತು ಹೋಗಿ ಏನಾಗಿದೆ ಈಗ ಇಪ್ಪತ್ತೈದು, ಆ ಕಡೆ ಇಪ್ಪತ್ತ್ಮೂರು ಫೀಟು, ಈ ಕಡೆ ಇಪ್ಪತ್ತ್ಮೂರು ಫೀಟು ನಡಬರ್ಕ ಡಿವೈಡರ್ ಮಾಡ್ತು ಅಂತ ಹೇಳಿದ್ರು. ಭಾಳ ಚಿಕ್ಕದಾಗ್ತದೆ. ಅಲ್ಲಿ ಶಾಲೆ ಕಾಲೇಜುಗಳಿವೆ, ದವಾಖಾನೆ ಇದೆ, ಚಿತ್ರಮಂದಿರಗಳಿವೆ, ಪೆಟ್ರೋಲ್ ಬಂಕ್ ಇದೆ, ಜನದಟ್ಟಣವಾದ ರಸ್ತೆ. ಆ ರಸ್ತೆ ನಾವು ಅಗಲೀಕರಣ ಆಗಬೇಕು, ಐವತ್ತು ಫೀಟ್ ಆಗಬೇಕು, ನಲ್ವತ್ತು ನಲ್ವತ್ತು ಎಂಬತ್ತನ ಆಗಬೇಕು, ಮತ್ತೆ ಡಿವೈಡರ್ ಆಗಬೇಕು, ಮತ್ತೆ ಅಲ್ಲಿ ಜನ ತಿರುಗಾಡೋಕ್ಕೆ ಫುಟ್ಪಾತ್ ಆಗಬೇಕು. ಇವೆಲ್ಲ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.